ಹಾಂ, ಇವತ್ತು ಶುಕ್ರವಾರ. ಶುಕ್ರವಾರ ರಾತ್ರಿ ಎಂಟೂವರೆ ಆಗಿದೆ. ಊಟ ಮಾಡೋದಕ್ಕೆ ನೋಡಿ, ನಾನು ಒಂದು ಚಪಾತಿ ತೊಗೊಂಡಿದ್ದೀನಿ. ಇವಾಗ ಬ್ಯಾಕ್ ಕ್ಯಾಮ್ರೆಯಿಂದ ನಾನು ನಿಮಗೆ ತೋರಿಸ್ತೀನಿ. ಒಂದು ಚಪಾತಿ ಮತ್ತು ಸ್ವಲ್ಪ ಹುರುಳಿಕಾಳು ಸಾರು, ಹುರುಳಿಕಾಳು ಆಲೂಗಡ್ಡೆ ಬದನೆಕಾಯಿ ಹಾಕಿ ಮಾಡಿರೋ ಮಸಾಲೆ ಸಾಂಬಾರು, ಚಕ್ಕೆ ಲವಂಗ ಸ್ವಲ್ಪ ಸ್ವಲ್ಪ ಹಾಕಿದ್ದೆ. ಆಮೇಲೆ ದಾಲ್ ಇದೆ, ಹೆಸರುಬೇಳೆ, ಹೀರೆಕಾಯಿ, ಟೊಮೊಟೊ ಮತ್ತು ಈರುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಸಾಂಬಾರು ಪುಡಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿರೋ ತುಂಬ ಟೇಸ್ಟಿಯಾಗಿರೋ ಯಮ್ಮಿ ಆಗಿರೋ ಹೀರೆಕಾಯಿ ಹೆಸರುಬೇಳೆ ದಾಲು ಮಾಡಿದ್ದೀನಿ. ಸ್ವಲ್ಪ ಒಂದು ಬೌಲ್ ಅನ್ನ ಇದೆ, ಒಂದು ನಾಲ್ಕು ಪೀಸು ಮೂಲಂಗಿ ಸ್ಲಿಟ್ ಮಾಡಿ ಇಟ್ಕೊಂಡಿದ್ದೀನಿ, ಕಟ್ ಮಾಡಿ. ಒಂದೇ ಒಂದು ಚಪಾತಿ. ಸೊ ನೈಟ್ಗೆ ಇಷ್ಟು ಸಾಕು, ಸಫಿಷಿಯೆಂಟ್ ಆಗಿರೋ ಮೀಲ್ ಇದ್ದರೆ ಸಾಕು. ಒಂದು ಚಪಾತಿ, ಈ ಬೌಲಲ್ಲಿ ರೈಸ್ ಇಷ್ಟು ತೊಗೊಂಡಿದ್ದೀನಿ, ಚಿಕ್ಕ ಬೌಲ್ ಇದೆ. ಹುರುಳಿಕಾಳು ಮತ್ತು ಹೆಸ ಹೆಸರುಬೇಳೆ ಹೀರೆಕಾಯಿ ಎರಡು. ಇದು ಹುರುಳಿಕಾಳ್ದು ನಾನು ನೆನ್ನೆ ಮಾಡಿದ್ದೆ, ರಾತ್ರಿ ಮಾಡಿದ್ದೆ. ತುಂಬ ಚೆನ್ನಾಗಿದೆ. ಕುದಿಸಿ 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 ತುಂಬ ಟೇಸ್ಟಾಗಿ ಥಿಕ್ಕಾಗಿದೆ. ಇದರಲ್ಲಿ ಒಂದು ಕಾಲು ಭಾಗ ಮಿಕ್ಕಿದೆ, ಅದಕ್ಕೆ ಒಂದು ಎರಡು ಸ್ಪೂನ್ ಇದನ್ನು ಟೇಸ್ಟ್ ಮಾಡಿಬಿಟ್ಟು ಆಮೇಲೆ ಬಿಸಿ ಬಿಸಿ ಆಗಿರೋ ಸಾಂಬಾರು ಹಾಕ್ಕೊಂಡು ಅನ್ನಕ್ಕೆ ಹಾಕ್ಕೊಂಡು ತಿನ್ನೋಣ ಅಂತ. ತುಂಬ ಹೊಟ್ಟೆ ಹಸಿತಾ ಇದೆ. ಯಾಕೆ ನಾನು ವ್ಲಾಗ್ ಮಾಡಿಲ್ಲ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಖಂಡಿತ. ವ್ಲಾಗ್ ತುಂಬ ಬ್ಯುಸಿಯಾಗಿದ್ದೀನಿ. ಆಮೇಲೆ ತುಂಬ ಸ್ವಲ್ಪ ಹೀಗೆ ನನಗೆ ಹೆಲ್ತ್ ಹೆಲ್ತ್ ತುಂಬ ಅಪ್ಸೆಟ್ ಆಗಿರಲಿಲ್ಲ. ಅಂದರೆ ಹಾಗೆಯೇ ಸ್ವಲ್ಪ ಏನಂತ ಹೇಳಬೇಕು ಅಂತ ಗೊತ್ತಿಲ್ಲ, ಹೇಳ್ತೀನಿ. ಸ್ವಲ್ಪನೇ ಹೆಲ್ತ್ ಅಪ್ಸೆಟ್ ಆಗಿರಲಿಲ್ಲ, ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು. ಸ್ವಲ್ಪ ಹಾಗೇ ನನಗೂ ಏನೋ ಬೇಜಾರು, ಮನಸ್ಸಲ್ಲಿ ಬೇಜಾರುಗಳು ಎಲ್ಲರಿಗೂ ಇರುತ್ತಲ್ವ. ಬೇಜಾರುಗಳು ಮಾಡ್ಕೊಳ್ತಾ ಇರೋದು, ಡೈಲಿ ರುಟೀನ್ ಮಾಡ್ತಾ ಇರೋದು, ಮತ್ತೆ ಕೆಲಸ ಮಾಡ್ತಾ ಇರೋದು, ಊಟನೂ ಮಾಡ್ತಾ ಇರೋದು, ಚೆನ್ನಾಗಿ ನಿದ್ದೆನೂ ಮಾಡ್ತಾ ಇರೋದು, ಕ್ಲಾಸ್ಗಳಿಗೂ ಹೋಗ್ತಾ ಇರೋದು, ಕಣ್ ಎಲ್ಲನೂ ಮಾಡ್ತಾನೆ ಇರ್ಬೇಕು, ಯಾವುದನ್ನು ಬಿಡೋ ಹಾಗೆ ಇಲ್ಲ. ಎಲ್ಲಿಂದ ಪರ್ಮನೆಂಟಾಗಿ ರೆಸ್ಟ್ ಅನ್ನೋದು ಸಿಗಲ್ವೋ ಅಲ್ಲಿವರೆಗೂ ಕೈ ಕಾಲು ಆಡಿಸ್ಕೊಂಡು ಒಡ್ಕೊಂಡು ಮುಳುಗ್ ಮುಳುಗಬಾರ್ದು, ಎದ್ದೇಳಬೇಕು ಎದ್ದೇಳಬೇಕು ಅಂತ ನೀರಲ್ಲಿ ಕೈ ಕಾಲನ್ನ ಹೊಡಿತಾ ಇದ್ದರೆ ಏನೋ ಒಂದು ಅಷ್ಟೇ ದಡ ಸೇರ್ತೀವಿ ಅನ್ನೋದೊಂದು ನಂಬಿಕೆ, ಒಂದು ಆತ್ಮವಿಶ್ವಾಸ ಅಷ್ಟೇ. ಹೀಗೇ ಅದಕ್ಕೇ ತುಂಬ ಜನ ವ್ಲಾಗ್ನ ಮಿಸ್ ಮಾಡ್ಕೊಂಡಿರ್ಬೋದು, ನನ್ನ ಡೈಲಿ ರುಟೀನ್ ವ್ಲಾಗ್ನು ಮಿಸ್ ಮಿಸ್ ಮಾಡ್ಕೊಂಡಿರ್ಬೋದು. ಟೈಲರಿಂಗ್ ಕ್ಲಾಸ್ ಬಗ್ಗೆ ಏನಾಯಿತು ಅಂತ ನಾನು ಇವಾಗಲೇ ಏನು ಹೇಳಲ್ಲ, ಕ್ಲಾಸ್ಗೆ ಏನಾಗಿದೆ ಅಂತ ಇವಾಗಲೇ ಹೇಳಲ್ಲ. ಸ್ವಲ್ಪ ದಿವಸ ಆಗಲಿ, ವೆಯ್ಟ್ ಆ್ಯಂಡ್ ವಾಚ್ ಅಂತ ಹೇಳ್ತಾರಲ್ಲ, ಒಂದು ಟೂ ತ್ರೀ ಮಂತ್ಸ್ ಆಗಲಿ, ಆಮೇಲೆ ನಾನೇನಾದರೂ ಖಂಡಿತವಾಗ್ಲೂ ಅದ್ರ ಬಗ್ಗೆ ಶೇರ್ ಮಾಡಿಕೊಡ್ತೀನಿ. ಇವಾಗ ಊಟ ಮಾಡ್ತಾಯಿದ್ದೀನಿ, ತುಂಬ ಹೊಟ್ಟೆ ಹಸಿತಾ ಇದೆ. ಹೇಗಾಗ್ತಾ ಇದೆ ಅಂದರೆ ನಂಗೆ ಡೈಲಿ ಈ ನಡುವೆ ಮನೆಗೆ ಬರೋದು ಆರೂವರೆಗೆ ಮನೆಗೆ ಬರೋದು, ಊಟ ಕೆಲಸ ಮುಗಿಸೋದು ಎಂಟು ಎಂಟು ಗ ಎಂಟು ಎಂಟೂವರೆಗೆ ಊಟ ಮಾಡೋದು. ಮಾಡಿಬಿಟ್ಟೆ ಅಂದರೆ ಹೋಗಿ ಬಿದ್ದುಬಿಟ್ರೆ ಸಾಕು, ನನಗೆ ಮಲ್ಕೊಂಡ್ರೆ ಸಾಕು, ಅಷ್ಟು ಸ್ಟ್ರೆಸ್ ಅಂತಲೇ ಹೇಳ್ಬೋದು ಓಡಾಡೋದ್ರಿಂದ. ಅಂದರೆ ಸ್ವಲ್ಪ ಓಡಾಡೋ ಕೆಲಸ ಇದೆ, ಟ್ರಾವೆಲ್ ಮಾಡೋದು ನನಗೆ ಎರಡು ಬ ಎರಡೆರಡು ಬಸ್ ಚೇಂಜ್ ಮಾಡಿಕೊಂಡು. ಫುಡ್ ಮಾತ್ರ ನಾನು ಯಾವತ್ತೂ ಸ್ಕಿಪ್ ಮಾಡಲ್ಲ. ಯಾವುದೇ ಆಗಲಿ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಇರಲಿ, ಮಧ್ಯಾಹ್ನದಿರಲಿ, ರಾತ್ರಿದಿರಲಿ, ಇಷ್ಟಿಷ್ಟನಾದ್ರೂ ತಿಂದು ಒಂದು ಫ್ರೂಟ್ಸ್ ತಿಂದಾದರೂ ಸರಿ, ಇಲ್ಲ ಒಂದು ಸ್ವಲ್ಪ ಅನ್ನ ತಿಳಿ ಸಾರು ತಿಂದು ಒಂದು ಸಣ್ಣ ಲೋಟ ಹಾಲು ಕುಡಿದ್ರೂ ಸರಿಯೇ. ಅಷ್ಟರಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ಆರೋಗ್ಯನೂ ನೋಡಿಕೊಂಡು ಕೆಲಸಗಳು ಕೂಡ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ತೀನಿ.
ಒಂದು ಚಪಾತಿ ಇದೆ, ರೈಸ್ ಇದೆ, ಹೆಸರುಬೇಳೆ ಹೀರೆಕಾಯಿ ದಾಲ್ ಇದು, ಹೆಸರುಬೇಳೆ ಹೀರೆಕಾಯಿ ದಾಲು, ಇದು ಹುರುಳಿಕಾಳು. ನೋಡಿ ಎಷ್ಟು ಟೇಸ್ಟಿಯಾಗಿದೆ ಗೊತ್ತಾ. ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಕಾಯಿ ತುರಿ, ಆಮೇಲೆ ಒಂದು ಈರುಳ್ಳಿ, ಒಂದು ಟ ಹುಳಿ ಟೊಮೊಟೊ ಚೆನ್ನಾಗಿ ಹುರಿದ್ಬಿಟ್ಟು ಮಿಕ್ಸಿಗೆ ಹಾಕಿ ರುಬ್ಬಿ. ನಾನಿಲ್ಲಿ ಹೇಳ್ತಾ ಇದ್ರೆ ಇಲ್ಲಿ ನೋಡ್ರಿ ಏನಾಗ್ತಾ ಇದೆ. ಇಲ್ಲಿ ನೋಡ್ರಿ ರೆಡಿ ಆಗಿದ್ದಾರೆ ಊಟ ಮಾಡಕ್. ಮೇಡಮ್ ಮೇಡಮ್ ಊಟ ಬೇಕಂತೆ, ತಟ್ಟೆನಲ್ಲಿರೋ ಊಟ ನಂಗೆ ಕೊಡು ಅಂತ ನಿಂತ್ಕೊಂಡಿದ್ದಾರೆ. ಇವ್ರಿಗೆ ಹೀಗೇನೆ ಆಸೆ ಆಗ್ತಾ ಇರುತ್ತೆ, ಏನ್ ಮಾಡೋದು ನೋಡಿ ಹೇಗೆ ನೋಡ್ತಾ ಇದ್ದಾರೆ. ಅವಳಿಗೆಲ್ಲ ಅರ್ಥ ಆಗುತ್ತೆ, ಅದಕ್ಕೇನು ಅರ್ಥ ಆಗುತ್ತೆ ಅನ್ಕೋಬೋದು ನೀವು. ತುಂಬಾ ತುಂಬಾ ಬುದ್ಧಿ ಇದೆ. ಮೂಗಿ ಅಂತಾರಲ್ಲ, ಮೂಗಿ ಇದ್ದಾಳೆ ಅಂತ ಹೇಳ್ತಾರಲ್ಲ ಮನುಷ್ಯರಿಗೆ, ಮೂಗ್ರು ಕಿವುಡ್ರು ಹಂಗೆ ಅದೊಂಥರ. ಅದು ಕಿವಿನೂ ಇದೆ, ಮೂಗಿ ಮೂಗಿ ಇದ್ದಾಳೆ ಅಷ್ಟೇ, ಬಾಯಿಲ್ಲ ಅಷ್ಟೇ. ಇದು ಇದೇನು ಅನ್ಕೋಬೇಡಿ, ಆಮೇಲೆ ಮೀನ್ಗೀನ್ ಅನ್ಕೊಂಡ್ಬಿಟ್ಟಿರ ಯಾರಾದ್ರೂ ನೋಡ್ಬಿಟ್ಟು. ಕೆಲವೊಬ್ರು ಅಂತಾರೆ, ಅಯ್ಯೋ ಮೀನ್ ತಿಂತಾ ಇದ್ರ ನೋಡ್ರಿ ಅನ್ಕೊಡ್ತಾರೆ ಯಾರಾದ್ರೂ ನಮ್ಮ ಆತ್ಮೀಯರು. ಅದಕ್ಕೇನೆ ಇದು ಬದನೆಕಾಯಿ, ಬದನೆಕಾಯಿ ಈರುಳ್ಳಿ ಹಾಕಿ ಹುರುಳಿಕಾಳು ಸಾಂಬಾರು, ಮೂಲಂಗಿ, ಹೆಸರುಬೇಳೆದಾಳು, ಅನ್ನ, ಚಪಾತಿ. ಬನ್ನಿ ಇವಾಗ ಟೇಸ್ಟ್ ಮಾಡೋಣ. ಇಷ್ಟೇ ಎಷ್ಟು ಮಿಕ್ಕಿದೆ ನೋಡಿ, ಇಷ್ಟೇ ಮಿಕ್ಕಿರೋದು. ನಾನು ಒಬ್ಳಿನ ಎಷ್ಟು ತಿನ್ನೋಕ್ಕಾಗತ್ತೆ. ನಮ್ಮ ಮನೆಯವರು ಧರ್ಮಸ್ಥಳಕ್ಕೆ ಹೋಗಿದ್ದಾರೆ, ಆರಾಮಾಗಿ ಸುತ್ತಾ ಇದ್ದಾರೆ. ನನ್ನ ಕೆಲಸದಲ್ಲಿ ನಾನು ಬ್ಯುಸಿಯಾಗಿದ್ದೀನಿ, ಸುತ್ಕೊಂಡ್ಬರ್ಲಿ ಸುತ್ತವರೆಲ್ಲ ಆರಾಮಾಗಿ ಅಂದ್ಬಿಟ್ಟು. ನೋಡಿ ಚೆನ್ನಾಗಿದೆ. ನನ್ನ ಕರೆದ್ರು ನಾನು ಹೋಗಿಲ್ಲ, ನಾನು ಕರೆದ್ರು ನಾನು ಹೋಗೋಕ್ಕಾಗಲಿಲ್ಲ. ನಾನು ಬರಲ್ಲಪ್ಪ ಅಂತ ಹೇಳಿದೆ ನಾನು. ನನಗೆ ಹೋಗೋಕೆ ಇವಾಗ ಇಂಟ್ರೆಸ್ಟ್ ಇಲ್ಲ. ನಾನು ಹೋದರೆ ನನ್ನ ಒಂದು ಫ್ರೆಂಡ್ಸ್, ಒಂದು ಲೇಡೀಸ್ ಗ್ರೂಪ್ ಏನಿದೆ ಅವ್ರ ಜೊತೆನಲ್ಲಿ ಹೋಗ್ಬೇಕು ಅಂತ ತುಂಬ ಕನಸು, ಡ್ರೀಮ್ ಇದೆ. ಸೊ ಅವ್ರ ಜೊತೆ ಎಲ್ಲ ಹೋಗ್ಬೇಕು ನಾನು. ಫ್ಯಾಮಿಲಿ ಫ್ರೆಂಡ್ಸು ಒಂದು ಹನ್ನೆರಡು ಜನ ಆದ್ರೇ ಹೋಗೋಕ್ಕೆ ಮಜಾ ಇರುತ್ತೆ. ಸೊ ನೋಡೋಣ ಯಾವಾಗ ಹೋಗೋದು ಅಂತ. ಮೊಟ್ಟೆ ಅನ್ಕೊಂಡ್ಬಿಟ್ಟಿರ, ಆಮೇಲೆ ಇದು ಮೂಲಂಗಿ, ಮೂಲಂಗಿ ನೋಡಿ, ಮೂಲಂಗಿ ಗೊತ್ತಾಗ್ತಿದ್ಯಾ?
ಮೂಲಂಗಿ ನೋಡಿ ನೋಡಿ ಮೇಡಮ್ಗೆ ಏನೋ ಬೇಕಂತ. ಮೇಡಮ್ ಏನ್ ಬೇಕು ನಿಮ್ಗೆ? ಮೇಡಮ್ ನಿಮ್ಗೆ ಏನ್ ಬೇಕು?
Hi hello viewers, welcome back to the channel. ಶುಕ್ರವಾರ ಸರಿಯಾಗಿ ಒಂಬತ್ತು ಗಂಟೆ ಆಗಿದೆ. ನಾನು ಮಲ್ಕೊಳ್ಳೋದಕ್ಕೆ ಇವಾಗ ಬಂದು ಬೆಡ್ರೂಮಲ್ಲಿ ಕೂತಿದ್ದೀನಿ. ನೋಡಿ, ಬೆಡ್ರೂಮಲ್ಲಿ ಕೂತಿದ್ದೀನಿ. ಇಲ್ಲಿ ಟಿಶ್ಯೂ ಪೇಪರ್ ಬಾಕ್ಸ್ ಒಂದು ಕಾಣಿಸ್ತಾ ಇದೆ ನಿಮಗೆ, ಟಿಶ್ಯೂ ಪೇಪರ್ದು ಅದು. ಇಲ್ಲಿ ನಮ್ಮ ಇಶಾನಿ ನನ್ನ ಮುಂದೆ ಕೂತ್ಕೊಂಡಿದ್ದಾಳೆ. ಅವಳು ಟಾಯ್ಸ್ನ ಕಚ್ತಾ ಇದ್ದಾಳೆ. ಅವಳ ದವಡೆಗಳು ಕುಚ ಕುಚ ಅಂತ ಇರುತ್ತೆ. ಅದಕ್ಕೆ ಅವಳಿಗೆ ಒಂದು ಟಾಯ್ಸ್ ಕೊಟ್ಟಿದ್ದೀವಿ, ಅದನ್ನು ಕಚ್ತಾ ಇರಬೇಕು. ಇಲ್ಲಾಂದರೆ ಏನು ಮಾಡ್ತಾಳೆ, ನಮ್ಮ ಬಟ್ಟೆ ಕಚ್ತಾಳೆ. ಅವಳಿಗೆ ಅದು ಪ್ರಾಕ್ಟೀಸ್ ಆಗಬಾರ್ದು, ಬಟ್ಟೆ ಕಚ್ಚೋದು, ಚೇರ್ಗಳ್ನ ಕಚ್ಚೋದು, ವೈರ್ಗಳ್ನ ಕಚ್ಚೋದು. ಹೇಳಬೇಕು ಅಂದರೆ ನಮ್ಮ ಇಶಾನಿ ಚಾರ್ಜರ್ ವೈಸ್ ವೈರ್ ಕಚ್ಚೋದು, ಫೋನ್ ಕಚ್ಚೋದು ಇದು ಇವರೆಗೂ ಇವತ್ತುವರೆಗೂ ಮಾಡಿಲ್ಲ. ಬಟ್ಟೆಗಳು ಸಿಕ್ಬಿಟ್ರೆ ಕಚ್ಚಬಹುದು, ಬಟ್ ಅದನ್ನು ನಾವು ಪ್ರಾಕ್ಟೀಸ್ ಮಾಡಿಲ್ಲ. ಅಂದರೆ ಅವಳಿಗೆ ಒಂದು ಟಾಯ್ ಕಚ್ಚೋದಕ್ಕೆ ಒಂದು ಟಾಯ್ ಇದೆ, ಒಂದು ಎರಡು ಮೂರು ತಂದು ಅವಳಿಗೆ ಕೊಟ್ಬಿಡ್ತೀವಿ ಕಚ್ಕೊ ಅಂತ. ಅದನ್ನು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಸೊ ಇವಾಗ ಏನು ಹೇಳಬೇಕು ಇಷ್ಟ ಏನು ಹೇಳಬೇಕು ಅಂತ ಇಷ್ಟಪಟ್ಟೆ ಅಂದರೆ, ನಾನು ವ್ಲಾಗ್ನ ಯಾವುದೂ ಪಬ್ಲಿಷ್ ಮಾಡಿರಲಿಲ್ಲ. ತುಂಬ ನನ್ನ ಫ್ರೆಂಡ್ಸ್ ಅವ್ರಿಗೆ ಕೊಲೀಗ್ಸ್ಗೂ ಯಾಕೆ ಹಾಕಿಲ್ಲ ಅಂತಲೂ ಅಂದ್ಕೊಂಡಿರ್ಬೋದು. ಸ್ವಲ್ಪ ನನ್ನ ಕೆಲಸದಲ್ಲೂ ಬ್ಯುಸಿಯಾಗಿದೆ, ಸ್ವಲ್ಪ ನನಗೆ ಹೆಲ್ತೂ ಒಂದು ಸ್ವಲ್ಪ ತುಂಬ ಜಾಸ್ತಿ ಅಲ್ಲ ಹೆಲ್ತು ಇದು. ಅದಕ್ಕೆ ಕೆಲವೊಂದು ಸಾರಿ ಏನು ಅನಿಸುತ್ತೆ, ಅಯ್ಯೋ ಏನು ಸಬ್ಸ್ಕ್ರೈಬು ಆಗ್ತಾಯಿಲ್ಲ ಯಾರೂ, ಏನು ವ್ಲಾಗ್ ಯಾರು ನೋಡ್ತಾರೋ ಇಲ್ವೋ, ಯಾಕಾದರೂ ಮಾಡಬೇಕು ಸುಮ್ಮನೆ ಟೈಮು, ಅದಕ್ಕೆ ಬೇರೆ ಕಣ್ಣು ನೋಯಿಸ್ಕೊಂಡು ತಲೆ ನೋಯಿಸ್ಕೊಂಡು ಅದನ್ನು ಅಪ್ಲೋಡ್ ಮಾಡಿ ಅದನ್ನು ಎಡಿಟ್ ಮಾಡಿ ಅದನ್ನು ಶೇರ್ ಮಾಡಿ ಏನು ಪ್ರಯೋಜನ ಇಲ್ಲ ಅಂತ ಕೆಲವೊಂದು ಸಾರಿ ಅನಿಸುತ್ತೆ. ಮಾಡೋದು ಬೇಡ ಬಿಡಪ್ಪ, ಯಾಕೆಂದರೆ ಅದೇ ಟೈಮ್ನ ನಾನು ನನ್ನ ಟೈಲರಿಂಗ್ ಕ್ಲಾಸ್ದು ಪ್ರಾಕ್ಟೀಸ್ಗಳಿಗೆ ಕೊಡೋದಿದೆ. ಆಮೇಲೆ ಏನದು ಇನ್ನೊಂದು ಟೈಲರಿಂಗ್ ಕ್ಲಾಸ್ ಪ್ರಾಕ್ಟೀಸ್ಗೂ, ಆಮೇಲೆ ಇನ್ನೂ ಹೊಸ ಹೊಸದಾಗಿ ನಾನು ಕಲ್ತ್ಕೊಳ್ಳೋದಕ್ಕೆ ಒಂದು ಹೆಲ್ಪ್ ಆಗುತ್ತೆ, ಅದನ್ನೆಲ್ಲ ಮಾಡೋಣ ಅಂದ್ಕೊಂಡು ನಾನು ಮಾಡ್ತಾಯಿರೋದು. ಟೈಲರಿಂಗ್ದು ನಾನು ಏನೂ ವ್ಲಾಗ್ನ ಕೂಡ ಶೇರ್ ಮಾಡಿಲ್ಲ ಯಾವುದೂ. ಏನೋ ಒಂದು ಡ್ರಾಫ್ಟಿಂಗ್ ಆಯಿತು, ಕಟ್ಟಿಂಗ್ ಆಯಿತು, ಸ್ಟಿಚಿಂಗ್ ಆಯಿತು, ಅದರದ್ದೇ ಒಂದು ಸ್ವಲ್ಪ ಬೇರೆ ಥರ ಎಲ್ಲ ಕೆಲಸಗಳು ನಡೀತಾ ಇದೆ. ಇನ್ನೂ ಸ್ವಲ್ಪ ಒಂದು ತ್ರೀ ಮಂತ್ಸ್ ಆಗಲಿ, ಅದನ್ನು ಆಮೇಲೆ ನಾನು ಕಂಪ್ಲೀಟಾಗಿ ಒಂದು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ಅಷ್ಟರೊಳಗೆ ಏನಾದರೂ ಸ್ವಲ್ಪ ಚೇಂಜಸ್ ಬದಲಾವಣೆಗಳೇನಾದರೂ ಆದರೆ ಅದನ್ನು ಕೂಡ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ಕೊಳ್ತೀನಿ. ಸದ್ಯಕ್ಕಂತೂ ನಾನು ತುಂಬಾ ಬ್ಯುಸಿಯಾಗಿದ್ದೀನಿ. ಆಮೇಲೆ ನಾನು ನನ್ನ ಕಡೆಯಿಂದ ನನ್ನ ಫ್ರೆಂಡ್ಸು ಇಲ್ಲ ಲೇಡೀಸು, ನನ್ನ ಥರ ಏಜ್ ಇರೋ ಲೇಡೀಸ್ಗಾಗಲಿ ಯಾರಾದರೂ ಒಂದು ಏನೋ ಏನೋ ಒಂದು ಡಿಗ್ರಿ ಮಾಡಿದ್ದಾರೆ, ಎಲ್ಲೋ ಜಾಬ್ ಹುಡುಕ್ತಾ ಇದ್ದಾರೆ, ತುಂಬ ಸ್ವಲ್ಪ ಟ್ಯಾಲೆಂಟ್ ಇದೆ, ಸ್ವಲ್ಪ ತಿಳುವಳಿಕೆ ಅಂದರೆ ಜಾಬ್ ಹುಡುಕ್ತಾ ಇದ್ದಾರೆ, ಏನೋ ಒಂದು ಅವ್ರಿಗೆ ಅರ್ನಿಂಗ್ ಬೇಕು ಆ ಥರ ಅಂದಾಗ ನಾನು ನನ್ನ ಕಡೆಯಿಂದ ಒಂದು ಗುಡ್ ಸಜೆಷನ್ ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ನಾನು ನನ್ನ ಏಜವ್ರಿದ್ರೂ ಅಷ್ಟೇ, ಖಂಡಿತವಾಗ್ಲೂ ನಾನು ನಾನು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನೀವು nine hours ten hours job ಹೊರಗಡೆ ಹೋಗಿ ಜಾಬ್ ಮಾಡೋದಕ್ಕಿಂತ ಅದನ್ನೇ ನೀವು ನಿಮ್ಮದೇ ಏನಾದರೂ ಒಂದು ಸ್ವಂತ ಏನಾದರೂ ಉದ್ಯ ಉದ್ಯೋಗ, ಒಂದು ಸಣ್ಣ ಬಿಸ್ನೆಸ್ ಅಂತ ಯಾವುದೇ ಆಗಲಿ, ಟೈಲರಿಂಗ್ ಅಂತಲೇ ಅಲ್ಲ, ಯಾವುದನ್ನ ನೀವು ಸ್ಟಾರ್ಟ್ ಮಾಡಿ ಮುನ್ನುಗ್ಗಿ ಧೈರ್ಯವಾಗಿ ನೀವು ಆಮೇಲೆ ನೋಡಿ. ಇವಾಗ ಒಂದು ನಿಮಗೆ ಒಂದು ಇಪ್ಪತ್ತೆಂಟು ವಯಸ್ಸಿದೆಯಾ, ಮೂವತ್ತೈದು ಇದೆಯಾ, ಬ್ಯಾಟ್ರಿ ಲೋ ಆಗಿದೆ, ಮೂವತ್ತೈದು ಇದೆಯಾ, ಸೊ ಅಷ್ಟು ಏಜ್ ಇದ್ರೂ ಖಂಡಿತವಾಗ್ಲೂ ನೀವು ಇವಾಗಿಂದ ಶುರು ಮಾಡಿಕೊಂಡ್ರೆ ಒಂದು ಹತ್ತು ವರ್ಷ ಅನ್ನೋ ಅಷ್ಟೊತ್ತಿಗೆ ನಿಮಗೆ ತುಂಬಾ ಒಳ್ಳೆ ಡೆವಲಪ್ಮೆಂಟ್ ಆಗುತ್ತೆ ನಿಮ್ಮ ಫ್ಯೂಚರ್ಗೆ, ಒಂದು ನಿಮ್ಮ ಫೈನಾನ್ಷಿಯಲ್ಲು ಒಂದು ಗ್ರೋತ್ ಕೂಡ, ಒಂದು ಡೆವಲಪ್ಮೆಂಟ್ ಕೂಡ ಅಂತ ಹೇಳ್ತೀನಿ. ನಾನು ನಾನು ನನಗೆ ತುಂಬಾ ಆಸೆ ಇತ್ತು, ಏನಾದರೂ ನಾನು ಒಂದು ಸ್ವಂತ ಒಂದು ಟೈಲರಿಂಗ್ದು ಆ ಥರದ್ದು ಮಾಡಬೇಕು ಅಂತ ತುಂಬ ಒಂದು ಫ್ಯಾಬ್ರಿಕ್ ಲೇಡೀಸ್ ಗಾರ್ಮೆಂಟ್ಸು, ಲೇಡೀಸು ಒಂದು ಬಟ್ಟೆಗಳು, ರೆಡಿಮೇಡ್ ಡ್ರೆಸ್ಸಸ್ಸು, ಸ್ಯಾರೀಸು, ಏನೋ ಏನೋ ಒಂದು ಒಂದು ಮಾಡಬೇಕು ಅನ್ನೋದು ತುಂಬ ಇತ್ತು. ಬಟ್ ಏನೋ ಕಾರಣಾಂತರ ಅಂತಲೇ ಹೇಳ್ತೀನಿ, ಅದು ಇದು ಅಂತ ಯಾರನ್ನೂ ಬ್ಲೇಮ್ ಮಾಡೋಕ್ಕೆ ಇಷ್ಟಪಡಲ್ಲ. ಏನೋ ನನ್ನ ಹಣೆ ಬರಹ, ಹಣೆ ಬರಹದಲ್ಲಿ ಏನೋ ಅಂತ ಹೇಳ್ತಾರಲ್ಲ, ದೊಡ್ಡವ್ರು ಹೇಳ್ತಾರೆ ಹಣೆ ಬರಹ ಅಂತ, ಖಂಡಿತವಾಗ್ಲೂ ನಾನು ಅದನ್ನು ಬಿಲೀವ್ ಮಾಡಲ್ಲ ಹಣೆ ಬರಹ ಅಂತ. ಯಾಕೆ ಅಂದರೆ ನಾವು ಅದನ್ನು ಬದಲಾಯಿಸ್ಕೋಬೋದು. ನಾವು ನಮ್ಮ ಮಕ್ಕಳಿಗೆ ನಾವು ಸಪೋರ್ಟ್ ಮಾಡಬೇಕು. ನನ್ನ ಮಗಳಿಗೆ ನಾನು ಸಪೋರ್ಟ್ ಮಾಡಿಲ್ಲ ಅಂದರೆ ಬೇರೆ ಯಾರು ಮಾಡ್ತಾರೆ ಹೇಳಿ ಅಲ್ವಾ? ಯಾರೂ ಮಾಡಲ್ಲ. ನನ್ನ ಮಕ್ಳನ್ನ ನನ್ನ ಮಗಳನ್ನು ನಾನು ಎತ್ತಿ ಹಿಡಿಬೇಕು, ಬೇರೆ ಬಿಟ್ಟರೆ ಬೇರೆ ಯಾರೂ ಮಾಡಲ್ಲ. ಅದಕ್ಕೇ ನಾವು ಕಾರಣಗಳ್ನ ಇದು ಇದನ್ನು ಹೇಳಿ ಹಣೆ ಬರಹ ಅಂತ ಇದು ಮಾಡೋಕ್ಕಾಗಲ್ಲ. ಇವಾಗ ನನ್ನ ಮಗಳು ಹತ್ತೊಂಬತ್ತು ವಯಸ್ಸಿಗೆ ಮದುವೆ ಮಾಡಿದ್ರೂ ಅದು ಅವಳು ಹಣೆ ಬರಹ ಅಂತ ನಾನು ಕಳ್ಸೋಕ್ಕಾಗಲ್ಲ. ಅವಳು ಓದಬೇಕು, ಅವಳು ಒಂದು ಇಂಡಿಪೆಂಡೆಂಟ್ ಆಗಬೇಕು, ಏನೋ ಒಂದು ಅವಳು ಅವಳ ಜೀವನ ಅವಳು ಇದನ್ನು ಮಾಡ್ಕೊಳ್ಳುವಷ್ಟು, ಅವಳು ಫೈನಾನ್ಷಿಯಲ್ ಯಾರ ಮೇಲೂ ಡಿಪೆಂಡ್ ಆಗಲಿ, ಧೈರ್ಯ ಡಿಪೆಂಡ್ ಆಗ್ದಲೇ ಧೈರ್ಯವಾಗಿ ಅವಳು ಮುಂದೆ ಜೀವನದಲ್ಲಿ ಇರಬೇಕು, ನಂಬರ್ ಒನ್ ಆಗಿರಬೇಕು ಅಂದರೆ ಅದಕ್ಕೆ ತಾಯಿ ತಂದೆ ಪೇರೆಂಟ್ಸ್ ಸಪೋರ್ಟ್ ಇರಬೇಕು. ಹಾಗೆಯೇ ಇಲ್ಲಾಂದರೆ ಸುಧಾಮೂರ್ತಿ ಮೇಡಮ್ ನೋಡಿ ಅವರಿದ್ದಾರೆ, ಇನ್ನೂ ತುಂಬ ಜನ ಇದ್ದಾರೆ ಅಲ್ವಾ. ಪ್ರತಿಯೊಬ್ಬರೂ ಲೇಡೀಸ್ ಎಲ್ಲ ಒಂದು ಫೀಲ್ಡಲ್ಲೂ ತುಂಬಾ ಮುಂದೆ ಇದ್ದಾರೆ ಅಂತ ಹೇಳ್ತೀನಿ. ಅದಕ್ಕೆ ಹಣೆ ಬರಹ ಅಂತ ನಾವು ಹೇಳಬಾರ್ದು. ಯಾವಾಗ ಹಣೆ ಬರಹ ಆಗುತ್ತೆ ಅಂದರೆ ನಮ್ಮ ಕೈಲಿ ನಾವು ಏನೂ ಮಾಡೋಕ್ಕಾಗ್ದಲೆ, ಯಾವುದನ್ನು ನಾವು ಸಪೋರ್ಟ್ ಮಾಡ್ದಲೆ, ಅವ್ರಿಗೆ ಕಷ್ಟ ಆಗೋ ಥರ ಒಂದು ಸಿಚುವೇಶನ್ಗಳು ಅಲ್ಲಿ ಕ್ರಿಯೇಟ್ ಆಗಿ, ಅಂದರೆ ನಮ್ಮ ವೀಕ್ನೆಸ್ ವೀಕ್ನೆಸ್ಗಳ್ನ ಬೇರೆಯವ್ರು ತಿಳ್ಕೊಂಡು ನಮಗೆ ಸಿಕ್ಕಾಪಟ್ಟೆ ಟಾರ್ಚರ್ಗಳ್ನ ಆ ಥರ ಕೊಡೋದು, ಅದು ಥರ ಮಾಡೋದು ಆಗುತ್ತಲ್ಲ. ಆವಾಗ ಅದಕ್ಕೆ ಏನೂ ನಾವು ಮಾಡೋಕ್ಕಾಗಲ್ಲ. ಇನ್ನು ಏನಾದರೂ ಮಾಡ್ಕೊ, ನಮ್ಮ ಜವಾಬ್ದಾರಿನೇ ಬೇಡ, ನಮ್ಗೆ ಇದು ಬೇಡವೇ ಬೇಡ, ನಮ್ಮ ಜವಾಬ್ದಾರಿ ನಾವು ರೆಸ್ಪಾನ್ಸಿಬಿಲಿಟಿ ತಗೊಳ್ಳಲ್ಲ ಅನ್ನೋ ಒಂದು ಮನಸ್ಥಿತಿ ಏನಿರುತ್ತೆ ಅದಕ್ಕೆ ಹಣೆ ಬರಹ, ಅದೇ ಹಣೆ ಬರಹ ಅಂತ ಹೇಳ್ತೀವಿ. ಅದನ್ನು ಮೀರಿ ನಿಂತು ಬೆಳಿಬೇಕು ಅನ್ನೋದು ನಾವು ನಮ್ಮ ಹಣೆ ಬರಹನ ಬದಲಾಯಿಸ್ಕೊಳ್ಬೇಕು ಅಷ್ಟೇ. ನಮ್ಗೆ ಯಾರೂ ಇಲ್ಲಿ ಸಹಾಯ ಮಾಡೋಕ್ಕೆ ಬರಲ್ಲ.
ಫ್ರೀಯಾಗಂತೂ ಯಾರೂ ಒಳ್ಳೆ ಅಡ್ವೈಸ್ಗಳ್ನ ಕೂಡ ಈವನ್ ಕೊಡಲ್ಲ ಅಂತಲೇ ಹೇಳ್ತೀನಿ. ಬಿದ್ದರೆ ಆಳಿಗೊಂದು ಕಲ್ಲು ಅಂತಾರೆ, ಎದ್ದು ನಿಂತ್ಕೊಂಡ್ರೆ ಎಲ್ಲರೂ ಮೂಗು ಮೇಲೆ ಬೆರಳು ಇಟ್ಕೊಳ್ತಾರೆ ಅಷ್ಟೇ. ಸೊ ನಾನು ಇದನ್ನು ಹೇಳಿ ಬಯಸ್ತೀನಿ. ನಾನು ತುಂಬ ಚಿಕ್ಕವಳು, ನಾನು ನನಗೆ ಸ್ವಲ್ಪ ಲೈಫ್ ಎಕ್ಸ್ಪೀರಿಯೆನ್ಸು ಹಾಗೆ ಇದ್ದಿದ್ದರಿಂದ ಅನುಭವಿಸಿದ್ರಿಂದ ನಾನು ಶೇರ್ ಮಾಡ್ತೀನಿ. ಯಾರೇ ಒಂದು ನನ್ನ ಕೊಲೀಗ್ಸ್ ಆಗಲಿ, ಫ್ರೆಂಡ್ಸ್ ಆಗಲಿ, ಯಾರಾದ್ರೂ ಇದ್ರೂ ಒಳ್ಳೆ ಇಂಜಿನಿಯರಿಂಗ್ ಅದು ಇದು ಮಾಡ್ತಾ ಇರೋರಿಗೆ ಎಲ್ಲರೂ ಮಾಡಿರಿ ಅಂತ ನಾನು ಹೇಳಲ್ಲ ಖಂಡಿತವಾಗ್ಲೂ. ಅದು ನಿಮ್ಮ ನಿಮ್ಮ ಇಷ್ಟ, ನಿಮ್ಮ ಮನೇಲಿ ಫ್ಯಾಮ್ಲಿನಲ್ಲಿ ನಿಮ್ಮ ಪೇರೆಂಟ್ಸ್ ಏನು ಹೇಳ್ತಾರೋ ಅದನ್ನು ಕೇಳಿರಿ. ನಿಮಗೇನು ಒಂದು ಇಂಟ್ರೆಸ್ಟ್ ಇದೆಯೋ ಅದ್ರ ಬಗ್ಗೆನೂ ಮಾತಾಡಿ, ಡಿಸ್ಕಷನ್ ಮಾಡಿ. ಅದು ಬಟ್ ನಾನು ನನಗೆ ತುಂಬ ಖುಷಿ ಇದೆ. ನನ್ನ ಒಂದು ಕನಸುಗಳು ಇನ್ಮೇಲೆ ಮುಂದಕ್ಕೆ ಇದು ಆಗಬೇಕು, ಅರಳಬೇಕು ನನ್ನ ಕನಸುಗಳು ಅನ್ನೋದು ನನಗೆ ಇದೆ. ಅದ್ರ ಬಗ್ಗೆನೇ ನಾನು ತುಂಬಾ ಅಂದರೆ ಇಂಟ್ರೆಸ್ಟಿಂದ ಕಷ್ಟಪಡ್ತಾ ಇಲ್ಲ, ಇಷ್ಟಪಟ್ಟು ನಾನು ಕೆಲಸ ಮಾಡ್ತಾಯಿದ್ದೀನಿ. ಇವಾಗ ಹೇಳಿದ್ನಲ್ಲ, ಆಫೀಸಲ್ಲೂ ಕೂಡ ವರ್ಕ್ ಮಾಡಿದ್ದೀನಿ. ಕೆಲವೊಬ್ಬರು ಅನ್ ಅಂದರು ಆಫೀಸ್ಗೆ ಹೋಗೋ ಬದಲು ಅವಾಗಿಂದನೇ ಕಲ್ತ್ಕೊಳ್ಬೇಕಾಗಿತ್ತು ಟೈಲ್ರಿಂಗ್ದು. ನಾನು ಇವ ಇವಾಗಲೇ ಕಲ್ತ್ಕೊಂಡಿದ್ದೆ. ಹತ್ತು ಹತ್ತೊಂಬತ್ತು ನೂರ ತೊಂಬತ್ತರ ಐದರಲ್ಲಿನೇ ನಾನು ಟೈಲ್ರಿಂಗ್ ನಾನು ಮಾಡಿದ್ದೀನಿ. ಕ್ಲಾಸ್ಗೆಲ್ಲ ಹೋಗಿ ಬ್ಲೌಸು ಡ್ರೆಸ್ ಎಲ್ಲ ಸ್ಟಿಚ್ ಮಾಡಿದ್ದೀನಿ ಅಂತ ಕೂಡ ಹೇಳಿದ್ದೀನಿ. ಬಟ್ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಜಾಬ್ಗೆ ಏನಕ್ಕೆ ಹೋದೆ ಅಂತಲೂ ಅದಕ್ಕೂ ಒಂದಿಷ್ಟು ಕಾರಣಗಳಿದೆ. ಇವಾಗ ನನ್ನ ಕ್ಲಾಸಿಗೆ ಹೋಗಬೇಕು ಅಂದರೆ, ನಾನು ಟೈಲ್ರಿಂಗ್ ಕ್ಲಾಸಿಗೆ ಹೋಗಬೇಕು ಅಂದರೆ ನಾನು ಅದಕ್ಕೆ ಫೀಸ್ ಅಂತ ಕೊಡಬೇಕು. ಫೀಸ್ ಕೊಡಬೇಕು ಅಂದರೆ ನನ್ನ ಹತ್ರ ಅಮೌಂಟ್ ಇರಬೇಕು. ಅಮೌಂಟ್ ಇರಬೇಕು ಅಂದರೆ ನಾನು ಜಾಬ್ಗೆ ಹೋಗಬೇಕು. ನಾನು ಹೇಳಿದ್ನಲ್ವ, ನಾನೇ ಎಲ್ಲ ಸ್ವಂತವಾಗಿ ನಾನೆಲ್ಲ ಇಂಡಿಪೆಂಡೆಂಟಾಗಿ ಒಂದು ಎಲ್ಲ ಮನೆಯಲ್ಲಿ ಒಂದು ಟಿ ವಿ, ಫ್ರಿಜ್ಜು, ಮನೆಯಲ್ಲಿರೋ ಒಂದು ಬೆಡ್ಶೀಟಿಂದ ಹಿಡಿದು ನಾನು ಹಾಕ್ಕೊಳ್ಳೋ ಬಟ್ಟೆಯಿಂದ ಹಿಡಿದು ನನ್ನ ಟ್ರಾವೆಲ್ದೆಲ್ಲನೂ ಅಲೋನಾಗಿ ನಾನೆಲ್ಲ ಒಬ್ಬಳೇ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆಯೇ ಅದು ಒಂದು ಏನಂದರೆ ಮನ್ಸಿಗೆ ನೆಮ್ಮದಿ ಖುಷಿ ಕೊಡುತ್ತೆ. ದೇವರು ಎಲ್ಲರಿಗೂ ನನ್ನ ಥರ ಲೈಫ್ ಕೊಡಲ್ಲ, ಕೆಲವೊಬ್ರಿಗೆ ಮಾತ್ರ ಹುಡ್ಕಾಡಿ ಕೊಡ್ತಾರೆ ಏನೋ ಗೊತ್ತಿಲ್ಲ, ಮಾಡ್ತಾಳೆ ಏನೋ ಒಂದು ಮಾಡ್ತಾಳೆ ಅಂತ. ಸೊ ಹೀಗೆ ಯಾಕೆ ನಾನು ಅಷ್ಟು ಬೇಗ ನಾನು ಅಂದರೆ ಈ ಒಂದು ಹತ್ತು ವರ್ಷದ ಹಿಂದೆನೋ ಎಂಟು ವ ನಾಲ್ಕು ವರ್ಷದ ಹಿಂದೆನೋ ನಾನು ಕ್ಲಾಸ್ಗೆ ಜಾಯ್ನ್ ಆಗಲಿಲ್ಲ ಅನ್ನೋದಕ್ಕೆ ಕಾರಣ ಕೆಲವೊಂದಿಷ್ಟು ಕಾರಣಗಳಿದೆ ಕಾರಣಗಳಿದೆ. ಹೀಗೆ ಯಾರಿಗಾದರೂ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಸ್ವಂತ ಉದ್ಯೋಗ ಮಾಡಬೇಕು ಅಂತ ನೀವು ಬೇರೆ ವ್ಲಾಗ್ ವ್ಲಾಗ್ಗಳ್ನ ನೋಡಿ, ನಿಮ್ಗೆ ಇನ್ಸ್ಪಿರೇಷನ್ನು ಮೋಟಿವೇಶ್ನಲ್ ಆಗುವಂಥ ವ್ಲಾಗ್ನ ನೋಡಿ. ಯಾರೂ ಖಂಡಿತವಾಗ್ಲೂ ನನಗಂತೂ ಹೇಳಿಲ್ಲ ನೀನು ಇದು ಟೈಲರಿಂಗ್ ಮಾಡು ಇವಾಗ ಅಂತ. ಒಬ್ಬೊಬ್ಬರು ಅಂದ್ಕೊಳ್ತಾರೆ ಈ ಏಜಲ್ಲಿ ಬೇಕಾ ಅಂತ. ಈ ಎಪ್ಪತ್ತೆರಡು ವಯಸ್ಸು ಹೇಮಾ ಮಾಲಿನಿಗಿದೆ, ಭರತನಾಟ್ಯಂ ಮಾಡ್ತಾ ಇದ್ದಾರೆ. ಸುಧಾಮೂರ್ತಿ ಮೇಡಮ್ಗೆ ಎಷ್ಟು ವಯಸ್ಸಿದೆ, ಅವ್ರು ಮಾಡ್ತಾ ಇಲ್ವಾ? ಆಮೇಲೆ ಉಷಾ ಉತ್ತುಪ್ ಅವ್ರಿಗೆ ಎಷ್ಟು ಏಜ್ ಇದೆ? ನಾನು ಚಿಕ್ಕ ವಯಸ್ಸಿಂದ ಅವ್ರನ್ನ ಹೇಗೆ ನೋಡ್ತಾ ಇದ್ದೀನೋ ಇವಾಗಲೂ ಅವ್ರು ಹಾಗೇ ಅದೇ ಥರನೇ ಅಷ್ಟೇ ಒಂದು ಎನರ್ಜಿ, ಅಷ್ಟೇ ಒಂದು ಸ್ಮೈಲು, ಅಷ್ಟೇ ಒಂದು ಮುಖದಲ್ಲಿ ಲಕ್ಷಣ ಅನ್ನೋದು ಇದೆ. ಎಷ್ಟೊಂದು ದೊಡ್ಡ ದೊಡ್ಡವರೆಲ್ಲನೂ ಮಾ ದುಡಿತಾ ಇದ್ದಾರೆ. ಅಷ್ಟೇ ಏನಕ್ಕೆ ಅಷ್ಟು ಫೇಮಸ್ ಇರೋರನ್ನ ಬಿಡಿ, ನಮ್ಮ ನಾನು ಹೋಗಬೇಕಾದ್ರೆ ತರಕಾರಿ ಹೂವು ಮಾರೋ ಅಜ್ಜಿಗಳು, ವಯಸ್ಸಾಗಿರೋರು, ಹೋಟ್ಲ್ ನಡೆಸೋರು, ಇಡ್ಲಿ ಅಂಗಡಿ ಇಟ್ಕೊಂಡಿರೋ ಅಜ್ಜಿಗಳು, ಎಪ್ಪತ್ತು ವರ್ಷ ಆಗಿರುತ್ತೆ, ಎಂಬತ್ತು ವರ್ಷ ಆಗಿರುತ್ತೆ, ದುಡಿತಾ ಇದ್ದಾರೆ. ನಮಗೆ ಅವ್ರ ಇನ್ಸ್ಪಿರೇಷನ್ ಅಲ್ವಾ? ನಾನು ನನಗೆ ಫಾರ್ಟಿ ಪ್ಲಸ್ ಆದರೆ ಏಜ್ ಆಗೋಗ್ಬಿಡುತ್ತಾ? ನಾನು ಹಾಗಿದ್ರೆ ಆರಾಮ್ಸೆ ಕುತ್ಕೊಂಡ್ಬಿಡ್ಬೇಕಾ? ನನ್ಗೆ ವಯಸ್ಸಾಗೋಯ್ತು ಅಂದ್ಬಿಟ್ಟು ಕೂತಿರ್ಬೇಕಾ? ಏನು ಹೇಳೋಕ್ಕಾಗಲ್ಲ. ಕೆಲವೊಂದು ಸರಿ ನಂಗೆ ತುಂಬ ನಗು ಬರುತ್ತೆ. ಆ ಥರ ಹೇಳ್ದವ್ರಿಗೆ ನಾನು ಈ ಥರ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ತುಂಬ ಹುಮ್ಮಸ್ಸು, ಹುರುಪು, ಖುಷಿ ಎಲ್ಲನೂ ಇದೆ. ಮನೆ ಕೆಲಸನೂ ಮಾಡಿಕೊಂಡು, ನಮ್ಮ ನಾಯಿ ಮರಿ ಈಶಾನಿ ಪುಟ್ಟಿನೂ, ನಮ್ಮ ಈಶಾನಿ ಪುಟ್ಟಿನೂ ಇವಳನ್ನೂ ನೋಡಿಕೊಂಡು, ಇವಳ ಜೊತೆ ಆಟ ಆಡಿಕೊಂಡು ಹೋಗಿ ಬರೋದು, ಎರಡು ಬಸ್ ಚೇಂಜ್ ಮಾಡ್ಕೊಂಡು ಹೋಗಿ ಬರೋದು, ಅದು ಒಂಥರ ಖುಷಿ. ಏನೋ ಹೇಳ್ತಾರಲ್ಲ, ಝಾನ್ಸಿ ರಾಣಿ ಅಂತವರು, ಅವ್ರದ್ದು ಒಂದು ಲೈಫ್ ಸ್ಟೋರಿನ ಓದಿ, ಜ ಬ ಇದನ್ನು ಓದಿ ನೋಡಿ ತುಂಬಾ ಒಂದು. ಆಮೇಲೆ ಅಷ್ಟೇ ಯಾಕೆ, ಮ್ಯಾರಿ ಕಾಮು ಅವರೆಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಗೊತ್ತಾ? ಮ್ಯಾರಿ ಕಾಮ್ ಅಂತನೂ ಅವ್ರ ತಂದೆ ಒಂದು ಮಾತು ಕೇಳ್ತಾರೆ, ನಿನಗೆ ಬಾಕ್ಸಿಂಗ್ ಬೇಕಾ ಇಲ್ಲ ಅಪ್ಪ ಬೇಕಾ ಅಂತ ಕೇಳ್ತಾರೆ. ಅಪ್ಪನ ಮೇಲೆ ತುಂಬ ಅಂದರೆ ತುಂಬ ಪ್ರೀತಿ ಮ್ಯಾರಿ ಕಾಮ್ಗೆ. ಆಮೇಲೆ ಅದಕ್ಕೆ ಅವರು ಮ್ಯಾರಿ ಕಾಮು ಹತ್ಕೊಂಡು ಕಣ್ಣು ಮುಖನ ಹಿಂಗೆ ತಲೆನ ಕೆಳಗಡೆ ಇಟ್ಕೊಂಡು ಕಣ್ಣಲ್ಲಿ ನೀರು ಸುರಿಸ್ಕೊಂಡು ಒಂದೇ ಮಾತು ಹೇಳ್ತಾರೆ, ನನಗೆ ಬಾಕ್ಸಿಂಗ್ ಬೇಕು ಅಂತ ಕಣ್ಣು ಮುಚ್ಕೊಂಡು ಹೇಳ್ತಾರೆ. ಅಲ್ಲಿಂದ ಮನೆ ಬಿಟ್ಟು ಹೊರಡ್ತಾರೆ, ಏನಾದರೂ ಸಾಧನೆ ಮಾಡಲೇಬೇಕು ನಾನು ಅಂತ. ಬಾಕ್ಸಿಂಗ್ ಚಾಂಪಿಯನ್ ಮ್ಯಾರಿ ಕಾಮ್, ನನಗೆ ಅದು ತುಂಬ ಇನ್ಸ್ಪಿರೇಷನ್ ಮೂವಿ ಅಂತ ಹೇಳ್ತೀನಿ. ಝಾನ್ಸಿ ರಾಣಿ ಅವ್ರದ್ದು ಬ್ರಿಟಿಷರು ಪೂರ್ತಿಯಾಗಿರೋ ಅವರ ಸಾಮ್ರಾಜ್ಯಕ್ಕೇ, ಅವರ ರಾಜ್ಯಕ್ಕೇ ಬೆಂಕಿ ಇಡ್ತಾರೆ. ಝಾನ್ಸಿನ ನಮಗೆ ಕೊಡಿ ಕೊಡಿ ಅಂತ ಕೇಳ್ತಾರೆ, ಕೊಡಲ್ಲ ಅಂತಾರೆ ಝಾನ್ಸಿ ರಾಣಿ. ಝಾನ್ಸಿ ರಾಣಿ ಅವ್ರನ್ನ ಅವ್ರ ಪತಿನ, ಅವರ ಹಸ್ಬೆಂಡ್ನ ಏನೋ ಒಂದು ವಿಷಪ್ರಾಶನ ಮಾಡಿ ಬ್ರಿಟಿಷರು ಸಾಯಿಸ್ತಾರೆ. ಅವ್ರಿಗೆ ಇರೋ ಒಂದೇ ಒಂದು ಗಂಡು ಮಗುನ ಕೂಡ ಅದಕ್ಕೂ ಏನೋ ವಿಷಪ್ರಾಶನ ಮಾಡಿ ಬ್ರಿಟಿಷರು ಅದಕ್ಕೆ ಸಾಯಿಸ್ತಾರೆ. ಅಂದರೆ ಏನೂ ಇಲ್ಲದೆ ಹೋದರೆ ಇವಳಿಗೆ ಸ್ಟ್ರೆಂತ್ ಏನು, ಗಂಡ ಮಗು, ಅದನ್ನು ಹೊಡೆದಾಕ್ಬಿಟ್ರೆ ಇವಳು ಇವಳು ಇರಲ್ಲ, ಸರ ಶರಣಾಗತಿ ಶರಣಾಗತಿ ಆಗ್ಬಿಡ್ತಾಳೆ, ಸರೆಂಡರ್ ಆಗ್ತಾಳೆ, ಬಿಟ್ಟು ಹೋಗ್ತಾಳೆ, ಸೋತು ಹೋಗ್ತಾಳೆ ಅಂತ ತುಂಬ ಆ ಥರದ್ದೆಲ್ಲ ಕೆಲಸಗಳನ್ನ ಮಾಡ್ತಾರೆ, ಕುಯುಕ್ತಿಗಳ್ನ ಮಾಡ್ತಾರೆ ಬ್ರಿಟಿಷರು. ಆದರೂ ಸೋಲೋದಿಲ್ಲ ಝಾನ್ಸಿ ರಾಣಿ. ಒಬ್ಬರೇ ನಿಂತ್ಕೊಂಡು ಯುದ್ಧ ಮಾಡ್ತಾರೆ. ಮಗುನ ಬೆನ್ನಿಗೆ ಕಟ್ಕೊಂಡು ಕೋಟೆ ಮೇಲಿಂದ ಕೆಳಗಡೆ ಹಾರಿ ಕುದುರೆನ ಕುದುರೆ ಮೇಲೆ ಕುತ್ಕೊಂಡು ಬೆನ್ನಿಗೆ ಮಗುನ ಕಟ್ಕೊಂಡು ಕೋಟೆ ಮೇಲಿಂದ ಹಾರ್ತಾರೆ. ನೂರಡಿ ಅಂತ ನಾನು ಬುಕ್ಕಲ್ಲಿ ಓದಿದ್ದೀನಿ, ಹಂಡ್ರೆಡ್ ಫೀಟ್ ಅಂತ ಹೇಳಿ ಹೇಳಿದ್ದಾರೆ. ಹಂಡ್ರೆಡ್ ಫೀಟ್ ಇರ್ಬೋದು, ಇಲ್ಲ ಟ್ವೆಂಟಿ ಫೀಟೇ ಇರ್ಬೋದು, ಇಲ್ಲ ಫಾರ್ಟಿ ಫೀಟೇ ಇರ್ಬೋದು. ಅಷ್ಟು ದೊಡ್ಡ ಕೋಟೆ ಮೇಲ್ಗಡೆಯಿಂದ ಅಲ್ಲಿಂದ ಹಾರಿ, ಅಲ್ಲಿಂದ ಆಮೇಲೆ ಅವ್ರು ಎಸ್ಕೇಪ್ ಆಗಿ ಮುಂದೆ ಮತ್ತೆ ಅವರು ಒಂದು ಮತ್ತೆ ಯುದ್ಧ ಮಾಡ್ತಾರೆ. ಅವರು ಝಾನ್ಸಿ ರಾಣಿ ತೀರಿ ಹೋದಾಗ ಅವರು ಇಪ್ಪತ್ತೈದು ವರ್ಷ ಬರೀ ಅವ್ರಿಗೆ ಇಪ್ಪತ್ತೈದು ವರ್ಷ. ಅಷ್ಟರಲ್ಲಿ ಅವ್ರಿಗೆ ಯುದ್ಧ ಕಲೆ ಕಲಿತಾರೆ, ಯುದ್ಧ ಕಲಿತಾರೆ. ಆಮೇಲೆ ಅವ್ರ ತಂದೆ ಮನೆಯಲ್ಲಿ ಮದುವೆ ಆಗುತ್ತೆ, ಒಂದು ಮಗುನೂ ಆಗುತ್ತೆ. ಬ್ರಿಟಿಷರ ವಿರುದ್ಧ ಯುದ್ಧನೂ ಮಾಡ್ತಾರೆ, ಸೋಲೋದಿಲ್ಲ.
ನನ್ನ ಅವರು ಹೇಳಿರ್ತಾರೆ ಬ್ರಿಟಿಷರು, ಬ್ರಿಟಿಷರು ಝಾನ್ಸಿ ರಾಣಿ ತಲೆ ಸಿಕ್ಕರೆ, ತ ಅಂದರೆ ಯಾರದೇ ತಲೆನ ಅವ್ರು ಹೊಡೆದಾಕಿದ್ರೆ ಕಾಲಲ್ಲಿ ಒದ್ದು ಫುಟ್ಬಾಲ್ ಥರ ಆಡ್ ಆಡ್ತಾ ಇದ್ರು ಅವರು ಬ್ರಿಟಿಷರು. ಆ ವಿಷಯ ಝಾನ್ಸಿ ರಾಣಿಗೆ ಗೊತ್ತಿರುತ್ತೆ. ಝಾನ್ಸಿ ರಾಣಿಗೆ ತುಂಬ ಅವರು ಆಸ್ಥಾನದಲ್ಲಿರೋರು ಮಂತ್ರಿಗಳು ಕೆಲವೊಬ್ರು ಹೇಳಿರ್ತಾರೆ, ನಿಮ್ಮ ತಲೆ ಏನಾದರೂ ಅವ್ರು ಸಿಕ್ಕರೆ ನಿಮ್ಮ ಖಂಡಿತವಾಗ್ಲೂ ಅವರು ನಿಮ್ಮ ತಲೆನ ಉರುಳಿಸಿ ಚೆಂಡಾಡ್ತಾರೆ, ಅವ್ರ ಹತ್ರ ತುಂಬ ಹುಷಾರಾಗಿ ಇದು ಮಾಡಬೇಕು ಅಂತ ಎಲ್ಲ ಕೆಲವೊಂದು ಸೂಚನೆಗಳನ್ನು ಕೊಡ್ತಾ ಇರ್ತಾರೆ ಅವ್ರಿಗೆ. ಆವಾಗ ಆ ವಿಷಯಗಳು ಗೊತ್ತಿದ್ದು ಏನು ಮಾಡ್ತಾರೆ, ಯಾವಾಗ ಹಿಂದೆಯಿಂದ ಅವ್ರಿಗೆ ಒಂದು ಇದು ಮಾಡಿ ಝಾನ್ಸಿ ರಾಣಿನ ಹತ್ಯೆ ಮಾಡ್ತಾರಲ್ಲ, ಕೊಲೆ ಮಾಡ್ತಾರಲ್ಲ, ಆವಾಗ ಝಾನ್ಸಿ ರಾಣಿ ಏನು ಮಾಡ್ತಾರೆ, ಇನ್ನು ನನ್ನ ಡೆಡ್ ಬಾಡಿ ಸಿಕ್ಕರೆ ನನ್ನ ತಲೆನ ಕತ್ತರಿಸ್ಬಿಟ್ಟು ಇವರು ಕಾಲಿಂದ ಫುಟ್ಬಾಲ್ ಆಡ್ತಾರೆ ಅಂದ್ಬಿಟ್ಟು ಏನು ಮಾಡ್ತಾರೆ, ಅಲ್ಲಿಂದ ತಪ್ಪಿಸ್ಕೊಂಡು ಹೋಗಿ ಒಬ್ಬರು ದೇವಸ್ಥಾನದಲ್ಲಿ ಬ್ರಾಹ್ಮಣ ಸ್ವಾಮಿ ಅವರೇ ಅಂತ ನಾನು ಬುಕ್ಕಲ್ಲಿ ಓದಿದ್ದೀನಿ, ಅವ್ರ ಹತ್ರ ಹೋಗಿ ನನಗೆ ಶ್ರಾದ್ದ ಏನೋ ಅಗ್ನಿ ಇದನ್ನು ಮಾಡಬೇಕು ನೀವು, ನನ್ನ ಚಿತೆಗೆ ಅಗ್ನಿ ನೀವೇ ಇಡಬೇಕು, ಬ್ರಿಟಿಷರಿಗೆ ನನ್ನ ದೇಹ ಸಿಗಬಾರ್ದು ಅಂತ ಹೇಳ್ತಾರಂತ ನಾನು ಓದಿರೋದಿದೆ. ಆವಾಗ ಅವರು ಅವ್ರ ಚಿತೆ ಯಾರಿಗೂ ಗೊತ್ತಾಗ್ದಂಗೆ ಅವ್ರ ಚಿತೆಗೆ ಅಗ್ನಿನ ಇದು ಮಾಡ್ತಾರೆ, ಅಗ್ನಿ ಇಡ್ತಾರೆ. ಆವಾಗ ಅವರ ಅಂತಿಮ ಸಂಸ್ಕಾರ ಮಾಡ್ತಾರೆ ಅಂತ ನಾನು ಓದಿರೋದು. ಅಷ್ಟೊಂದೆಲ್ಲ ಇಪ್ಪತ್ತೈದು ವರ್ಷಕ್ಕೆ ಅಷ್ಟೊಂದೆಲ್ಲ ಯುದ್ಧ ಮಾಡಿರೋ ಝಾನ್ಸಿ ರಾಣಿ ಹುಟ್ಟಿರೋ ಭೂಮಿನಲ್ಲಿ ನಾವು ಇರಬೇಕಾದ್ರೆ ನಾನು ದೊಡ್ಡ ಸಾಧನೆ ಮಾಡ್ತಾಯಿದ್ದೀನಿ ಅಂತಲ್ಲ ಹೇಳ್ತಾ ಇದ್ದೀನಿ. Age is only number. ನಮಗೆ ಶಕ್ತಿ ಇರಬೇಕು, ನಮಗೆ ಚೈತನ್ಯ ಇರಬೇಕು. ನಮಗೆ ಎಷ್ಟೇ ಹುಷಾರಿಲ್ಲ ಅಂದ್ರೂ ನಾನು ಎದ್ದೇಳಬೇಕು, ನಾನು ಮಾಡಬೇಕು ಅನ್ನೋ ಛಲ, ಮನಸ್ಸಲ್ಲಿ ಹಠ ಅನ್ನೋದು ಇರಬೇಕು ಅಂತ ಹೇಳ್ತೀನಿ. ನನಗೆ ಇಷ್ಟೇ ನನ್ನ ಒಂದು ಕನಸುಗಳಿರೋದು. ಮನಸ್ಸಲ್ಲಿ ತುಂಬ ಹೇಳ್ಕೊಳ್ಳೋಕಿದೆ, ಆದರೆ ಎಲ್ಲನೂ ಹೇಳೋಕ್ಕೂ ಆಗಲ್ಲ. ದೇವ್ರ ಮುಂದೆ ಹೇಳ್ಕೊಳ್ಬೇಕಷ್ಟೇ. ಹೇಳ್ತಾರಲ್ಲ, ಎಲ್ಲನೂ ಹೇಳೋಕ್ಕಾಗಲ್ಲ, ದೇವ್ರ ಮುಂದೆ ನಾವು ಹೇಳ್ಕೊಳ್ಬೇಕು. ನಗು, ಮುಖದಲ್ಲಿ ನಗು ಇರಲೇಬೇಕು. ನಮ್ಮ ದುಃಖನೆಲ್ಲ ಅದನ್ನು ಯಾರಿಗೂ ತೋರಿಸ್ಕೊಳಕ್ಕೆ ಹೋಗಬಾರ್ದು. ಇಷ್ಟೇ. ದುಡಿಮೆ ದುಡ್ಡಿನ ತಾಯಿ. ಇನ್ನು ಮುಂದಿನ ಜೀವನದ ಪ್ಲ್ಯಾನ್ಗಳು, ಮುಂದಿನ ಪ್ಲ್ಯಾನ್ ನಾನು ನನ್ನ ಫ್ರೆಂಡ್ಸ್ ಆ್ಯಂಡ್ ಕೊಲೀಗ್ಸ್ ಯಾರೇ ಇದ್ರೂ ಅವ್ರಿಗೆ ಒಂದೇ ಸಲಹೆ ಹೇಳೋದು, ಒಂದೇ ಇದು ಹೇಳೋದು ನನ್ನ ಕಡೆಯಿಂದ, ನೀವು ಇಂಡಿಪೆಂಡೆಂಟಾಗಿ ಏನಾದರೂ ಶುರು ಅಂದರೆ ಒಂದು ಉದ್ಯೋಗ ಶುರು ಮಾಡಬೇಕು ಸಣ್ಣದಾಗಿ ಅಂದರೂ ಖಂಡಿತವಾಗ್ಲೂ ಏನೋ ಒಂದು ಉದ್ಯೋಗ ಮಾಡಿ ಅಂತ ಹೇಳ್ತೀನಿ. ನನಗೆ ಯಾರೂ ಖಂಡಿತವಾಗ್ಲೂ ಸಜೆಷನ್ ಕೊಟ್ಟಿಲ್ಲ, ಬಟ್ ನಾನು ಕೆಲವೊಬ್ಬರು ವ್ಲಾಗರ್ಗಳ್ನ ಅವರು ಇನ್ಸ್ಪಿರೇಷನ್ ಮೋಟಿವೇಶ್ನಲ್ ವಿಡಿಯೋಗಳ್ನ ವಾಚ್ ಮಾಡಿ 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 ಮೋಟಿವೇಶ್ನಲ್ಲು ಇನ್ಸ್ಪಿರೇಷನ್ ವಿಡಿಯೋ ನೋಡಿ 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 ನಾನು ಇನ್ಸ್ಪೈರ್ ಆದೆ. ನನಗೂ ನಾನು ಒಂದು ಮರ್ತು ಹೋಗಿರೋ ವಿದ್ಯೆ ಅದೇನಿತ್ತು ನನಗೆ ದೇವರು ತೋರಿಸ್ಕೊಟ್ರು. ಇನ್ನೂ ಏನೂ ಸಾಧನೆ ಮಾಡಿಲ್ಲ ನಾನು, ಇನ್ನೊಂದು ಸ್ವಲ್ಪ ದಿವಸ ಆಗಲಿ, ಆಮೇಲೆ ನಾನು ಶೇರ್ ಮಾಡ್ಕೊಳ್ತೀನಿ. ಇವಾಗಲೇ ಕೆಲವೊಂದು ಸ್ಟಿಚಿಂಗ್ ಮಾಡೋದು ಅದೆಲ್ಲನೂ ಇವಾಗ ಇವಾಗಲೇ ಶೇರ್ ಮಾಡೋದು ಬೇಡ, ಸುಮ್ಮನೆ ಯಾಕೆ ಅದು ಅದು ನೆಗೆಟಿವ್ ಎಫೆಕ್ಟ್ ಆಗುತ್ತೆ ಅನ್ನೋದು ಒಂದು. ಕೆಲವೊಂದು ನೆಗೆಟಿವ್ಸ್ ಎಲ್ಲನೂ ಇದೆ ನನ್ನ ಸುತ್ತಮುತ್ತ, ಅದೆಲ್ಲನೂ ಆದರೆ ನನಗೆ ತೊಂದರೆ ಆಗುತ್ತೆ. ಹಾಗಾಗಿನೇ ಬೇಡ ಅಂದ್ಬಿಟ್ಟು ನಾನು ವ್ಲಾಗ್ ಶೇರ್ ಮಾಡಿರಲಿಲ್ಲ ಎರಡು ದಿವಸದಿಂದ. ಸೊ ಒಂದು ಅಪ್ಡೇಟ್ ಕೊಡಬೇಕು ಅಂತ ನಾನು ನಿಮ್ಮ ಜೊತೆಯಲ್ಲಿ ಇಷ್ಟು ಮಾತಾಡಿದ್ದೀನಿ. ಎಷ್ಟೋ ಜನ ಸಬ್ಸ್ಕ್ರೈಬ್ ಆಗ್ತಾರೆ, ಮತ್ತು ಅನ್ಸಬ್ಸ್ಕ್ರೈಬ್ ಆಗ್ತಾರೆ, ಮತ್ತೆ ಸಬ್ಸ್ಕ್ರೈಬ್ ಆಗ್ತಾರೆ, ಮತ್ತೆ ಅನ್ಸಬ್ಸ್ಕ್ರೈಬ್ ಅನ್ಸಬ್ಸ್ಕ್ರೈಬ್ ಆಗ್ತಾರೆ. ನನಗಂತೂ ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಖಂಡಿತವಾಗ್ಲೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬಿಟ್ಬಿಟ್ಟಿದ್ದೀನಿ. ಆಮೇಲೆ ಇನ್ನೊಂದೇನು, ನನ್ನ ನನ್ನ ವ್ಲಾಗ್ನ ಯಾರಾದರೂ ಒಂದು ನಾಲ್ಕು ಜನ ವಾಚ್ ಮಾಡಿದ್ರು ಅಷ್ಟೇ ನನಗೆ ಖುಷಿ ಇದೆ. ಯಾಕೆಂದರೆ ಅವರು ಕೇಳ್ತಾರೆ, ಯಾಕೆ ಹಾಕಿಲ್ಲ ವ್ಲಾಗ್ನ, ಶೇರ್ ಮಾಡಿಲ್ಲ ಅಂದ್ಬಿಟ್ಟು ಕೇಳ್ತಾರೆ. ಸೊ ಯಾರಿಗೆ ಒಂದು ಖುಷಿ ಇದೆಯೋ, ನನ್ನ ಕಂಡ್ರೆ ಪ್ರೀತಿ ಇದೆಯೋ, ನನ್ನ ಮಾತುಗಳು ನಿಮ್ಗೆ ಇಷ್ಟ ಆಗುತ್ತೋ, ನನಗೂ ಅಷ್ಟೇ ನಿಮ್ಮ ಬಗ್ಗೆ ಎಲ್ಲರ ಬಗ್ಗೆನೂ ಅಷ್ಟೇ ರೆಸ್ಪೆಕ್ಟು ಪ್ರೀತಿ ಇದೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನ್ನ ಕೊಲೀಗ್ಸ್ ಆಯಿತು, ನನ್ನ ಫ್ರೆಂಡ್ಸ್ ಆಯಿತು, ಎಲ್ಲರಿಗೂ ನಾನು ತುಂಬ ಮಿಸ್ ಮಾಡ್ಕೊಳ್ತೀನಿ. ನೋಡಿ, ಹೇಳ್ತೀವಲ್ಲ, ನಾಳೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ನೀವು ರೀಸೆಂಟಾಗಿ ಒಂದು ನ್ಯೂಸ್ ಕೂಡ ನೋಡಿರ್ಬೋದು. ಒಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ ಬ್ಯಾಂಗ್ಳೂರಲ್ಲಿ, ಬಿ ಬೀದರ್ನೋ ಗುಲ್ಬರ್ಗ ಕಡೆಯವ್ರು ಅಂದ್ಕೊಳ್ತೀನಿ. ಪಾಪ ಇಷ್ಟು ಒಳ್ಳೆ ಮನುಷ್ಯ, ದೇವ್ರ ದೇವ್ರಂಥ ಫ್ಯಾಮಿಲಿ ಅವ್ರದ್ದು. ಅಷ್ಟು ಅವ್ರ ಪಾಡಿಗೆ ಅವ್ರು ಇದ್ದು ನಾಲ್ಕು ಜನಕ್ಕೆ ಹತ್ತು ಜನಕ್ಕೆ ಹೆಲ್ಪ್ ಮಾಡಿ ನೂರು ಜನಕ್ಕೆ ಉದ್ಯೋಗ ಕೊಟ್ಟಿರುವಂಥ ಮೂರು company C E O M D C E O M D ಅವರು, ಸಾಫ್ಟ್ವೇರ್ ಇಂಜಿನಿಯರ್ ಅಲ್ಲ, ಸಿ ಒ ಎಮ್ ಡಿ ಅವರು. ಇನ್ನು ಅಲ್ಲಿ ಅಲ್ಲಿ ಆ ಕಡೆ ಓದಿರೋ ಇಂಜಿನಿಯರು ಸ್ಟೂಡೆಂಟ್ಸ್ಗಳಿಗೆ, ಇಂಜಿನಿಯರ್ ಪದವಿ ಆಗಿರೋರಿಗೆಲ್ಲನೂ ಇವ್ರ ಕಂಪ್ನಿನಲ್ಲೇ ಉದ್ಯೋಗ ಕೊಡ್ತಾಯಿದ್ರು. ನೂರು ಎಂಪ್ಲಾಯೀಸ್ ಅವ್ರ ಕಂಪ್ನಿನಲ್ಲಿದ್ದರು. ಆ ಎಮ್ ಡಿ ಒಂದೂವರೆ ಕೋಟಿನೋ ಒಂದು ಕೋಟಿ ಮೇಲೆ ಇರೋ ಒಂದು ಕಾರ್ನ ತಗೊಂಡಿದ್ದರು ಅವರು. ಆ ನ್ಯೂಸ್ನ ನೀವು ನೋಡಿರ್ತೀರ, ಅವ್ರ ಫ್ಯಾಮಿಲಿ ಏನಾಯಿತು ಹೇಗಾಯಿತು ಅಂತ. ಪಾಪ ನಾ ಎರಡು ಮಕ್ಕಳು, ಹೆಂಡತಿ, ಏನೇನೂ ಉಳಿದಿಲ್ಲ, ಝೀರೋ. ಏನೂ ಅವರ ವಂಶದ ಒಂದು ಕುಡಿ ಒಂದು ಇದು ಅಂತ ಕೂಡ ದೇವರು ಏನಕ್ಕೆ ನಾನು ಎಷ್ಟು ಕಣ್ಣೀರು ಹಾಕಿದ್ದೀನಿ ಅಂದರೆ ಅವತ್ತು ತುಂಬ ನಾನು ಅತ್ತಿದ್ದೀನಿ ಅತ್ತಿದ್ದೀನಿ ತುಂಬ ಅತ್ತಿದ್ದೀನಿ. ಎರಡು ಮೂರು ದಿವಸ ನೋಡಿ ನೋಡಿ ಅತ್ತಿದ್ದೀನಿ ನಾನು. ತುಂಬ ಒಳ್ಳೆ ಫ್ಯಾಮಿಲಿ, ತುಂಬ ಒಳ್ಳೆ ಮನುಷ್ಯರು ಅವರು. ಚಂದ್ರಶೇಖರ ಏನೋ ಅವ್ರ ಹೆಸರು, M D C E O. ಯಾಕೆ ಹೇಳಿದೆ ಅಂದರೆ ನಾಳೆನ ಬಗ್ಗೆ ನಮಗೆ ಗೊತ್ತಿಲ್ಲ. ಇರೋ ಅಷ್ಟು ದಿವಸ ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರೂ ಪ್ರೀತಿಯಿಂದ ಇರಬೇಕು. ಯಾರ ಹತ್ರ ದುಡ್ಡು ಇರಲಿ, ಯಾರ ಹತ್ರ ಕಾರ್ ಇರಲಿ, ಯಾರ ಹತ್ರ ಬಂಗ್ಲೆ ಇರಲಿ, ಖಂಡಿತವಾಗ್ಲೂ ಅದನ್ನು ಬಿಟ್ಬಿಡಿ ಅಂತ ಹೇಳ್ತೀನಿ ನಾನು. ಮನಸ್ಸು ಗುಣ ಅನ್ನೋದು ತುಂಬ ಮುಖ್ಯ. ಒಂದು ಒಳ್ಳೆ ಮನಸ್ಸು, ಒಳ್ಳೆ ಗುಣ, ಯಾರಾದರೂ ಕಷ್ಟಪಡ್ತಾ ಇರೋರನ್ನ ನೋಡಿ ಸ್ವಲ್ಪನಾದರೂ ಅವ್ರನ್ನ ಅರ್ಥ ಮಾಡಿಕೊಂಡು, ಅವ್ರ ಲೈಫ್ನ ಅರ್ಥ ಮಾಡಿಕೊಂಡು, ನಮಗೆ ಈ ಥರ ಲೈಫ್ ಇದ್ದರೆ ನಾವು ಏನು ಮಾಡ್ತಾಯಿದ್ವಿ ಅಂತ ಅಟ್ಲೀಸ್ಟ್ ನಿಮಗೆ ಆದರೂ ಕಂಪ್ಯಾರಿಸನ್ ಮಾಡಿಕೊಂಡು ತಿಳ್ಕೊಂಡು ಸ್ವಲ್ಪ ಶಾಂತಿಯಿಂದ ಯೋಚನೆ ಮಾಡಿ, ಇಂದ ಯೋಚನೆ ಮಾಡಿ ಅರ್ಥ ಮಾಡಿಕೊಂಡು ಅದನ್ನು ತಿಳ್ಕೊಂಡು ಆಮೇಲೆ ನೀವು ಏನದು ತಪ್ಪು ಯಾವುದು, ಸರಿ ಯಾವುದು, ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು ಅನ್ನೋದನ್ನು ನೀವು ಮಾತಾಡ್ಬೋದು, ಜಡ್ಜ್ ಮಾಡ್ಬೋದು ಅಂತ ಹೇಳ್ತೀನಿ. ಎಲ್ಲರ ಜೊತೆ ಮುಖ್ಯವಾಗಿ ಚೆನ್ನಾಗಿರೋದು ಬೇಕು ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡೋದು. ಯಾರ ಹತ್ತು ಯಾರು ಒಂದು ಐದು ಗ ಐವತ್ತು ಗ್ರಾಮ್ ಒಡವೆನಾರ ಹಾಕ್ಕೊಳ್ಳಿ, ಯಾರು ಎಪ್ಪತ್ತು ಗ್ರಾಮ ಒಡವೆಗಳ್ನಾರ ಹಾಕ್ಕೊಳ್ಳಿ, ಯಾರು ನೂರು ಗ್ರಾಮ್ ಒಡವೆಗಳನ್ನ ಹಾಕ್ಕೊಳ್ಳಿ, ಅರ್ಧ ಕೆ ಜಿ ಒಡವೆನಾರ ಹಾಕ್ಕೊಳ್ಳಿ, ಏನು ಶಾಶ್ವತ ಇಲ್ಲ ಅಲ್ವಾ? ಪ್ರೀತಿ ವಿಶ್ವಾಸ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಡೆಡ್ ಬಾಡಿ ಯಾರಾದರೂ ನಿಮ್ಮ ಮನೇಲಿ ಒಂದು ಸ್ವಲ್ಪ ಅರ್ಧ ಗಂಟೆ ಇಟ್ಟು ಹೋಗ್ತೀವಿ ನೋಡ್ಕೊಳ್ತೀರಾ ಅಂದರೆ ಯಾರಾದರೂ ನೋಡ್ಕೊಳ್ತಾರ? ಯಾರೂ ನೋಡ್ಕೊಳ್ಳಲ್ಲ. ಹುಟ್ಟಿದಾಗಲೂ ಹದಿನೈದು ಹುಟ್ಟಿದಾಗಲೂ ಹದಿನೈದು ದಿವಸ ಸೂತಕ, ಸತ್ತ ಮೇಲೂ ಹದಿನೈದು ದಿವಸ ಸೂತಕ. ಮನುಷ್ಯಂದು ಇಷ್ಟೇ ಜನ್ಮ. ಉಸಿರಿರೋವರೆಗೂ ಅಷ್ಟೇ ಒಂದು ಬಾಡಿ ಹೆಸರಿರುತ್ತೆ ಅಷ್ಟೇ. ಉಸಿರಿಲ್ಲದ ದಿವಸ ಏನೂ ಇಲ್ಲ. ಅದಕ್ಕೇ ಅರ್ಥ ಮಾಡ್ಕೊಳ್ಳಿ, ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದಿಂದ ಇರೋಕ್ಕೆ ಸ್ವಲ್ಪ ಪ್ರಯತ್ನ ಪಡಿ, ಸ್ವಲ್ಪ ಪ್ರಯತ್ನ ಮಾಡಿ. ಯಾಕೆಂದರೆ ಚಪ್ಪಾಳೆ ಅನ್ನೋದು ಒಂದು ಕೈಯಿಂದ ಆಗಲ್ಲ, ಎರಡು ಕೈಯಿಂದನೂ ಚಪ್ಪಾಳೆ ಆಗುತ್ತೆ ಅಂತ ಹೇಳ್ತೀನಿ. ಇಷ್ಟೇ ನಾನು ನನಗೆ ಒಂದು ತಿಳಿದಷ್ಟು ಹೇಳಿದ್ದೀನಿ. ಇದ್ರ ಮೇಲೆ ಯಾರೂ ದಯವಿಟ್ಟು ತಪ್ಪಾಗೂ ತಿಳ್ಕೊಳಕ್ಕೆ ಹೋಗಬೇಡಿ. ನಾನು ಯಾರಿಗೇ ಆಗಲಿ ನೋಯಿಸೋದಕ್ಕೆ ಹೇಳಿಲ್ಲ, ಯಾರಿಗೂ ನೋಯಿಸೋದಕ್ಕೆ ಹೇಳಿಲ್ಲ. ಆಲ್ರೆಡಿ ನಾನೇ ನೊಂದು ನೊಂದು ನನಗೆ ಸಾಕಾಗ್ಬಿಟ್ಟಿದೆ. ತಲೆ ಕೆಡಿಸ್ಕೊಳ್ಬಾರ್ದು ಅಂತ ನಾನು ಏನೇನೋ ಡೈವರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಲೈಫಲ್ಲಿ ಅಷ್ಟೇ. Okay, bye, good night.